ಒಂದು ಟೀಸರು ಇಷ್ಟೆಲ್ಲ ಎಕ್ಸಾಂಪಲ್ ಸೆಟ್ ಮಾಡಿದೆ ಅಂದ್ರೆ ನೀವು ಶಾಕ್ ಆಗ್ಬಿಡ್ತೀರಾ. ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅಂದ್ಮೇಲೆ ಇದೆಲ್ಲ ಕಾಮನ್. ಯಶ್ ಅವರು ಲಿಮಿಟ್ ಕ್ರಾಸ್ ಮಾಡಿದ್ರ? ಈ ಪ್ರಶ್ನೆಗೆಲ್ಲ ನಿಮಗೆ ಆನ್ಸರ್ ಈ ಒಂದು ವಿಡಿಯೋದಲ್ಲಿ ಸಿಗತ್ತೆ. ಫಸ್ಟ್ ಆಫ್ ಆಲ್ ಯಶ್ ಅವರಿಗೆ ನಲವತ್ತನೇ ವರ್ಷದ ಹುಟ್ಟು ಹಬ್ಬದ ಶುಭಾಶಯಗಳು. ಒಂದ್ ಸಿನಿಮಾ ಯಾವ ತರ ಎಕ್ಸಾಂಪಲ್ ನ ಸೆಟ್ ಮಾಡುತ್ತೆ ಅನ್ನೋದು ನಾವು ಕೆ ಜಿ ಎಫ್ ಅಲ್ಲಿ ನೋಡಿದೀವಿ. ಅಂಡ್ ಆ ಒಂದು ಸಿನಿಮಾದ ಕ್ಯಾರೆಕ್ಟರ್ ಆಗ್ಲಿ, ವಿಜುವಲ್ ಆಗ್ಲಿ, ಎಡಿಟಿಂಗ್ ಆಗ್ಲಿ, ಸೀನ್ ಗಳಾಗ್ಲಿ ಅಂಡ್ ಸಾಂಗ್ ಗಳಾಗ್ಲಿ ಪ್ರತಿಯೊಂದು ಕೂಡ ಒಂದು ಸೆಟಬಲ್ ಒಂದು ರೆಕಾರ್ಡ್ ಅನ್ನೋದನ್ನ ಸೆಟ್ ಮಾಡ್ಬಿಟ್ಟಿದೆ. ಯಾವಾಗ ಒಂದು ಹೀರೋ ಸಿನಿಮಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕಲೆಕ್ಷನ್ ಮಾಡುತ್ತೋ, ಬೇರೆ ಬೇರೆ ದೇಶಗಳಲ್ಲಿ ಆ ಸಿನಿಮಾಗಳು ರಿಲೀಸ್ ಆಗ್ತವೆ. ಆ ಹೀರೋದ ಮುಂದಿನ ಸಿನಿಮಾಕ್ಕೆ ಬಹಳಷ್ಟು ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇರ್ತಾರೆ. ಸೊ ಫೈನಲಿ ಯಶ್ ಅವರ ಮುಂದಿನ ಸಿನಿಮಾ ಟಾಕ್ಸಿಕ್ ಫಿಲ್ಮ್ ಮೇಕರ್ ಏನಿದ್ದಾರೆ ಅವರು ಯಶ್ ಅವರ ಹುಟ್ಟು ಹಬ್ಬದ ದಿನ ಅಪ್ಡೇಟ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಂಡ್ ಫೈನಲಿ ಅಪ್ಡೇಟ್ ಅನ್ನ ಕೊಟ್ರು ಕೂಡ. ಟೀಸರ್ ನ ಅನಲೈಸ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಬೇಸಿಕ್ ನ ಹೇಳ್ಬಿಡ್ತೀನಿ. ಇದೊಂದು ದೊಡ್ಡ ಪ್ರಾಜೆಕ್ಟ್ ಆಗಿದೆ ಅಂಡ್ ನೀವು ಅದನ್ನ ಟೀಸರ್ ಅಲ್ಲಿ ನೋಡೇ ಇರ್ತೀರಾ. ಈ ಒಂದು ಟೀಸರ್ ಅಲ್ಲಿ ಗೊತ್ತಾಗುತ್ತೆ ಯಶ್ ಅವರು ಕೆ ಜಿ ಎಫ್ ರಾಕಿ ಬಾಯ್ನ ಆ ಒಂದು ಕ್ಯಾರೆಕ್ಟರ್ ಇಂದ ಹೊರಗೆ ಬಂದು ಈ ಒಂದು ಟಾಕ್ಸಿಕ್ ರಾಯ ಈ ಒಂದು ಕ್ಯಾರೆಕ್ಟರ್ ಬೇರೆ ಲೆವೆಲ್ ಸೆಟ್ ಮಾಡುತ್ತೆ. ಅದೆಷ್ಟೋ ಜನ ಟಾಕ್ಸಿಕ್ ನ ಬೇರೆ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರು, ಅವರು ಇವಾಗ ಸೈಲೆಂಟ್ ಆಗ್ತಾರೆ. ಟಾಕ್ಸಿಕ್ ಸಿನಿಮಾ ಕಡೆಯಿಂದ ಒಂದು ಟೀಸರ್ ಅಂತೂ ಬಂದಿದೆ. ಅಂಡ್ ಈ ಹಿಂದೆ ಕೆಲವೊಂದು ತಿಂಗಳುಗಳಿಂದ ಇದ್ರ ಅಪ್ಡೇಟ್ ಬಗ್ಗೆ ನಾವು ಕೇಳ್ತಾನೆ ಇದೀವಿ. ಬಟ್ ಟೀಮ್ ಕಡೆ ಬಂದಿದ್ದು ಕೆಲವೊಂದು ಫೋಟೋಸ್ಗಳು ಅಂಡ್ ಅದೆಷ್ಟೋ ಜನ ಟಾಕ್ಸಿಕ್ ಡೇಟ್ ಪೋಸ್ಟ್ಪೋನ್ ಆಗಿದೆ. ಸೊ ಈ ತರ ಒಂದು ಪಿ ಆರ್ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಿದ್ರು ಕೂಡ ಫೈನಲಿ ಆ ಒಂದು ಸತ್ಯ ಹೊರಗೆ ಬಂದೇ ಬಿಡ್ತು. ಟಾಕ್ಸಿಕ್ ಮಾರ್ಚ್ ಹತ್ತೊಂಬತ್ತಕ್ಕೆ ಬಂದೇ ಬರುತ್ತೆ. ಟೀಸರ್ ಅಲ್ಲಿ ಗೊತ್ತಾಗುತ್ತೆ ಟಾಕ್ಸಿಕ್ ಏನ್ ರಾಯ ಕ್ಯಾರೆಕ್ಟರ್ ಏನಿದೆ ಇದು ಲುಕ್ ಅಲ್ಲಾಗಲಿ ಡೈಲಾಗ್ ಅಲ್ಲಾಗಲಿ ಪ್ಯೂರ್ ಮಾಸ್ ಇದೆ. ಟೀಸರ್ ಅನ್ನ ಬಿಟ್ಟರು ಕೂಡ ಒಂದು ಜೀರೋ ಪರ್ಸೆಂಟ್ ಹಿಂಟ್ ಅನ್ನ ಕೊಟ್ಟಿದ್ದಾರೆ. ಏನ್ ನಡೀತಾ ಇದೆ ಅಂತ ಯಾರು ಗೆಸ್ ಕೂಡ ಮಾಡಕ್ ಆಗ್ತಿಲ್ಲ. ಒಂದಷ್ಟು ಜನ ಮಸಣದಲ್ಲಿ ಇರ್ತಾರೆ ಅಂಡ್ ಅವರು ಒಂದು ಒಂದು ಹೆಣದ ಅಂತ್ಯ ಸಂಸ್ಕರಣೆ ಮಾಡ್ತಿರ್ತಾರೆ. ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ. ಸೊ ಅಂತ್ಯ ಸಂಸ್ಕರಣೆ ಮಾಡ್ತಿರ್ತಾರೆ ಅಂಡ್ ಆ ಮಾಡ್ತಿರೋಂತ ವ್ಯಕ್ತಿ ಬೇರೆ ಯಾರಲ್ಲ, ಒಬ್ಬ ದೊಡ್ಡ ಬಾಸ್ ಆಗಿರ್ತಾನೆ. ಆ ಬಾಸಿನ ಮಗ ಆಗಿರ್ತಾನೆ. ಅಂಡ್ ಅಲ್ಲಿ ಯಾರು ಡಿಸ್ಟರ್ಬೆನ್ಸ್ ಕೊಡಬಾರ್ದು ಅಂತ ಒಂದು ಬಾಸ್ ಆರ್ಡರ್ ಮಾಡ್ತಾನೆ. ಬಟ್ ಅಲ್ಲಿಗೆ ಬರ್ತಾನೆ ರಾಯ. ಒಂದ್ ಕಾರ್ ಬರುತ್ತೆ. ಕಾರ್ ಬಂದು ಮರಕ್ಕೆ ಟಿಕ್ಕಿ ಹೊಡಿತದೆ. ಅಂಡ್ ಟಿಕ್ಕಿ ಹೊಡೆದ್ಮೇಲೆ ಫೈನಲಿ ಎಂಟ್ರಿ ಆಗತ್ತೆ ಒಂದು ಕಾರ್. ಕಾಲಾದ್ಮೇಲೆ ಎಲ್ಲರೂ ಹೀರೋ ಅಂತ ಅನ್ಕೊಂತಾರೆ. ಬಟ್ ಅಲ್ಲಿ ಬರ್ತಾನೆ ಒಬ್ರು ಅನ್ನೋನ್ ಕ್ಯಾರೆಕ್ಟರ್. ಆದ್ಮೇಲೆ ಕಾರ್ ಕೆಳಗೆ ಏನೇನೋ ಸೆಟ್ ಮಾಡ್ತಾನೆ. ಆದ್ಮೇಲೆ ಕಾರ್ ಡ್ಯಾನ್ಸಿಂಗ್ ಕಾರ್ ಆಗತ್ತೆ. ಆಮೇಲೆ ನೋಡಕ್ ಸಿಗತ್ತೆ. ಓಕೆ, ಇದನ್ನ ಸ್ಕಿಪ್ ಮಾಡಿ. ನೆಕ್ಸ್ಟ್ ಕಾರಿನ ಪ್ರೆಷರ್ ಇಂದ ಅಲ್ಲಿ ಬ್ಲಾಸ್ಟ್ ಆಗತ್ತೆ. ಆದ್ಮೇಲೆ ಆಮೇಲೆ ಎಂಟ್ರಿ ಆಗ್ತಾನೆ ರಾಯ. ಎಂಟ್ರಿ ಆದ ಸೀನ್ ಸೂಪರ್. ಅಂಡ್ ಅಲ್ಲಿ ಆದಂತಹ ಗನ್ ಶೂಟ್ ಆಗ್ಲಿ, ಫೈಟ್ ಆಗ್ಲಿ, ಡೈಲಾಗ್ಸ್ ಆಗ್ಲಿ, ಇದು ಮ್ಯಾಚ್ ಮಾಡಕ್ ಆಗಲ್ಲ. ಇದರಲ್ಲಿ ಪ್ಯೂರ್ ಗ್ಯಾಂಗ್ಸ್ಟರ್ ಲುಕ್ ಅಂತೂ ಇದೆ. ಈಗ ಈ ಸಿನಿಮಾ ಇಷ್ಟೊಂದು ಹೈಪ್ ಆಗ್ತಿದೆ ಅಂದ್ಮೇಲೆ ಈಗ ಸಿನಿಮಾದ ಕ್ರಿಯೇಷನ್ ಆಗ್ಲಿ, ಸಿನಿಮಾದ ಅಲ್ಲಿ ವೈಬ್ ಅನ್ನು ನೋಡೋದಾದ್ರೆ ಒಂದು ಹಾಲಿವುಡ್ ಲೆವೆಲ್ ವೈಬ್ ಸಿಗುತ್ತೆ. ಸೊ ಇವಾಗ ಕ್ರಿಟಿಸೈಸ್ ಸಿಗ್ತಿರೋದು ಈ ಒಂದು ಸೀನ್ ಇಂದ, ಏನಿದು ಯಶ್ ಅವ್ರು ಹಿಂಗ್ ಈ ತರ ಮಾಡ್ಬಿಟ್ರಲ್ಲ ಅಂತ. ಬಟ್ ಇದು ಒಂದು ಫ್ಯಾಕ್ಟ್ ಏನಂದ್ರೆ ಇದು ಸಿನಿಮಾನ ಹಾಲಿವುಡ್ ಲೆವೆಲ್ಗೆ ನೀವು ಕಂಪೇರ್ ಮಾಡ್ತೀರಾ ಅಂದ್ಮೇಲೆ ಸೊ ಇದನ್ನ ನೀವು ಅರ್ಗಿಸ್ಕೊಳ್ಬೇಕಾಗತ್ತೆ. ಮಾರ್ಚ್ ಹತ್ತೊಂಬತ್ತಕ್ಕೆ ಬಂದೇ ಬರುತ್ತೆ. ಒಂದಂತೂ ಕನ್ಫರ್ಮ್ ಟಾಕ್ಸಿಕ್ ಅಂತೂ ಬರುತ್ತೆ. ಬಟ್ ಬೇರೆ ಸಿನಿಮಾ ಬಗ್ಗೆ ಬೇರೆ ಸಿನಿಮಾಗಳು ಯೋಚನೆ ಮಾಡಬೇಕು. ಯಾಕಂದ್ರೆ ಟಾಕ್ಸಿಕ್ ರೆಕಾರ್ಡ್ ಬ್ರೇಕ್ ಮಾಡಕ್ ಬರ್ತಿಲ್ಲ, ರೆಕಾರ್ಡ್ ನ ಸೆಟ್ ಮಾಡಕ್ ಬರ್ತಿದೆ. ಸೊ ಟೀಸರ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಮೆಂಟ್ ಅಲ್ಲಿ ತಿಳಿಸಿ.